పుష్పరాజ్ ఏ బీన్ బి సరస్వతి డైరెక్ట్ అల్ కులే హింగదు నీ కై్యాక నోడ్తీ అభినయంత ఏసా ఒప్ప

ನಿಮ್ಗ ಗೌಡ್ರು ಮಾಡಂದ ಹೇಳಿ ಅವ್ ಮೂರು ನಿಮ್ಗೆ ಮಾಡ್ಬೇಕು ಅದು ಹೇಳ್ಬಾರ್ದು ಚೇರ್ ಹುಡುಕಾಡ್ಬೇಕಲ್ಲ ಈಗ ನೆನದವರ ಮನದಲ್ಲಿ ಚೇರ್ ತೊಬ್ರಿ ಆಶೀರ್ವಾದ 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 ಅಯ್ಯೋ ನೀ ಗೌಡ್ರ ನಮಸ್ಕಾರ ಮಾಡಿಬಿಟ್ನಲ್ಲ ನಾ ಹಂಗ ಗೌಡ್ರ ಕಣ್ಣಂ ಎಲ್ಲರಿಗೂ ಕಾಣ್ತೀನಿ ಗೌಡ್ರು ಕಣ್ಣಂಗೆ ಕಾಣ್ತೀನಿ ಕೂತಲ್ಲ ಪೋತ್ ರಾಜ ಇವ್ ಕಣ್ಣಂಗೆ ಕಾಣ್ತೀನಿ ಗೌಡ್ರು ಹೋದ್ರಲ್ಲ ಮೊನ್ನೆ ಅಲ್ಲ ಗೌಡರಿಗೆ ಸ್ವಲ್ಪ ಭೇಟಿ ಆಗಬೇಕಾಯ್ತು ಗೌಡ್ರ ಸ್ನೇಹಿತ ನಾನು ಕರಮ್ರಾಜ ಅಂತ ಎಪ್ಪ ಕರಮ್ ನೀವು ನೀ ಕರ್ಮರಾಗಿರು ಧರ್ಮರಾಗಿರು ಅದನ್ನು ತಗೊಂಡು ನನಗೇನು ಆಗ್ಬೇಕಾಯ್ತು ಒಂದ್ ಕರ್ಮ ಇವ್ ಕರ್ಮ ಒಟ್ಟ ಎಂಟು ಮಂದಿ ಕರ್ಮ್ಗಳು ಬಂದಿರು ಇಲ್ಲಿ ಒಬ್ನೇ ಕರ್ಮ ರಾಜ ಸರ್ ಏನ್ ಟ್ಯಾಕ್ಟರ್ ಏನ್ ಗುರ್ತಾ ಇಲ್ಲ ನನಗ ಏ ನಡಿಯೋ ನಡಿಯೋ ನಮಸ್ಕಾರ ಅಲ್ಲ ಏನ್ ಹೇಳಿದ್ವು ನನ್ಗ ಏನ್ ಹೇಳಿದ್ರಿ ಕರ್ಮರಾಜ ಬರ್ತಾರ ಒಂದ್ ಚೇರ್ ಹಾಕಿ ಕುಡ್ಸಂತ ಹೇಳಿದ್ರಿ ಕುಂಡ್ರಿಸಿನಲ್ರಿ ಎಲ್ಲಿ ಅಲ್ಲೇ ಎಸ್ ಯಾವ್ದು ಮುನ್ನೋಳಿ ಮಂಗೆ ಹಾ ಈ ಮಂಗಿನ ಮಗ ನಿಮಗೂ ಗೊತ್ತಿಲ್ಲ ಇಲ್ಲ ಅವ ಪುತ್ ಪುತ ಅಂದಾಗ ನನಗೆ ಡೌಟ್ ಬಂದಿತ್ತು ಇವನವನು ಪುಟ್ಟಿ ಹೊರಕೆ ಬಂದ ನೀವು ಅಂತಂದು ಏಯ್ ಯಾವ ಲೈ ನೀನು ಹೆರ್ದಾವ್ ಏಯ್ ಮತ್ತು ಅಲ್ಲ ಹಾದಿಗೆ ಹೋಗೋವ್ರನ್ನೂ ಕರಿಯೋದು ಕರೆದು ಕರ್ದು ಕುಡ್ಸೋದು ಮತ್ತೆ ಬಡಿಯೋದು ಮೊದಲ ಕೇಳ್ಬೇಕಿತ್ತಲ್ಲ ಯಾರು ಏನು ಅಂತ ಹೇಳಿ ಯಾವ ಲೇಲೆ ಏಯ್ ಜಲ್ಲೇ ಸುಮ್ಮನ್ನು ಕುಂದ್ರಿತ ಮತ್ತೆ ನೀರು ಕೊತ್ತಾರ ಕತೆ ಮಾದೆ ನೀರನ್ನು ಕೊತ್ತಿರಲಾರ್ತ ಮತ್ತೆ ಯಾರು ಲೇ ಆತ ಅಲ್ಲ ಯಾರಪ್ಪ ನೀನು ನಿನಗೂ ಗೊತ್ತಾಗಲಿಲ್ಲ ಇಲ್ಲ ನಾವು ಹರಿ ಬಾ ಏ ಬಾರೋ ಸಾಮಾನೆಲ್ಲ ರೆಡಿ ಮಾಡ್ತೀನಿ ಸ್ವಚ್ಛ ಮಾಡ್ತೀನಿ ಬಾ ನಾಡಿ ನಿನಗೆ ಅದೊಂದು ಬಿಟ್ರೆ ಏನು ನೀರು ತತ್ ಹೋಗ ಮಮ್ಮಿಗೆ ಫೋನ್ ಮಾಡಿದ್ದತ್ತ ಮತ್ತೆ ತಿಳಿಪಿ ಕೊತ್ತ ನನಗೆ ಮದುವೆ ಮತ್ತೆ ನಂದ ಓ ಹೋ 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 ನಮ್ಮ ಅತ್ತಿ ಮಗ ಹರಿ ಬಾಬು ಸಣ್ಣ ಇದ್ದಾಗ ನೋಡಿದೆ ಈಗ ಎಲ್ಲ ಬಂದವ್ ದೊಡ್ಡ ಇರ್ರಿ ಬಿಡ ಆತಿ ಆರಾಮ ಅದಾಳ ಇಲ್ಲ ಆಕಿಗೇನ ದಾದಿ ಈಗೇನ ಆರಾಮ ಅದಾಳ ಆಕಿ ಎಲ್ಲ ಒತ್ತ ಆಕಿಗೆ ಬರ್ತಾವ ಗೃಹಲಕ್ಷ್ಮಿನ ಆಕಿ ಎಲ್ಲ ಬಾಗಿ ಲಕ್ಷ್ಮಿನ ಎಲ್ಲ ತಗೊಂಡು ಆರಾಮ್ ಉಂಡ್ ತಿಂದ ಆರಾಮ್ ಅದಾಳ ಆದ್ರ ನನ್ನ ಮದ್ವಿ ತಿಂತಿನ ಇಲ್ಲ ನಾನಿದ್ದೀನಲ್ಲ ನಿನ್ ಮದ್ವಿ ಮಾಡೋದ ನೀ ಮದ್ವಿ ಮಾತಾತ ಅದ ಬಂದದ್ ಎರಡ್ ಸಾವಿರದ ಎರಡ್ ನೂರ್ ಕೊಟ್ಟು ಇಲ್ಲಿ ಕಳ್ಸಾಳ ಆಕಿ ಒಳ್ಳೆ ಹೋಗಕ್ ಬತ್ತಾರ್ತತೆ ಕಿಲ್ ನನ್ ತೆಕ್ಕ ಏ ಗೌರೀಶ ನನ್ನ ಅಳಿಯ ಬಾಳ ಒಳ್ಳೆ ಕೆಲಸ ಮಾಡಿದ್ರಿ ನೀವು ನಮಸ್ಕಾರ ಏ ಹಾಲೇ ಪುತ್ಕು ಸರ ನಾನು ನೋಡಿ ಅವಂಗಿದ್ಯಾಕತ್ತ ನಿಮಗೆಲ್ಲ ಡೌಟ್ ಬಂದತ್ತಿ ಅವತ್ತ ಹುರ್ಕ್ ಹತ್ತಿ ಅವಿಡೋ ಸ್ಟೈಲ್ ಅಂತ ಹೇಳಿ ಅದು ಪುಟ್ಟಿ ಹಿಂಗಿಡ್ತಾರೆ ಎಲ್ಲರು ಹಿಂಗಿಡ್ತಾನ ಇರಲಿ ದೂರದ ಪ್ರಯಾಣ ಬೇಸತ್ ಬಂದಿರಬೇಕು ಒಳಗಡೆ ಹೋಗಿ ಸ್ನಾನ ಮಾಡ್ಕೊಂಬ ಈ ವಲಸ್ತ ಯಾವಾಗಿದ್ದ ಕಲ್ತೀನಿ ಈ ಸ್ಥಾನ ಅಂದರೆ ಏನು ಸ್ಥಾನ ಅಂದರೆ ಏನು ಈ ಸ್ನಾನ ಅಂದ್ರೆ ಗೊತ್ತಿಲ್ಲ ಏ ಜಳಕಲೆ ಜಳಕ ಮರ ಓದ್ತದೆ ತಾನೇ ಅದ್ರ ಬೇದಿ ಒಂದ್ ಇತರ ಬುದ್ಧ ಐತೆ ಅನ್ನೇನ ದೂತ ಮಾತಾರ ಜಳಕ ಅದನ್ನ ದೂತ ಮಾಡಬಾರ್ದು ಅದನ್ನ ತಾಬನ್ ಹೊತ್ಕೊಂಡ ತಿಕ್ಕೊಂಡ ತಿಕ್ಕೊಂಡ ತೊಗಲ್ ತಗೊಂಡೋಕತ್ತ ಅದು ದಿನ ತಿಕ್ಕೊಂಡ ತಿಕ್ಕೊಂಡ ತೊಗಲ್ ತಗೊಂಡೋಕತ್ತ ಅದು ಮತ್ ದಿನ ತೊಳ್ಕೊಂಡ ತೊಳ್ಕೊಂಡ ಮೌಲಾದ ತಳಕ ಪಳಕ ಮಾದ ಅಂದ್ರೆ ತುಂಬ ನೋವು ಬತ್ತ ಅದೇನು ದೂತ ಮಾದಕ್ಕೆ ಊತನ ಅದು ಅಂದರ ರೀ ಒಮ್ಮೆ ಅದಿದ್ರೆ ರಾತ್ರಿ ದಳ್ಕ ಪಳ್ಕ ಮಾತ ಅನುಭವ ಅದ ಮತ್ತು ವಾತು ತಸ್ತಾತ್ ಸುಮ್ನೆ ಎಗ್ರಶ ರೀ ಅಕ್ಬರ್ ಜರಾ ಮಾಡಿ ಕೋದ್ರ ನನಗೆ ಏಯ್ ಊರಾಗ ಹನುಮಪ್ನ ಜಾತ್ರೆ ಐತೆ ಮನ್ಯಾಗ ಪಂಚ್ ಪಕ್ವಾನ ಮಾಡೈತಿ ಹೋಗ ಹಾಂ ಪಂಚ ಪಕ್ವಾನ ಹ್ಞೂ ತಿಲಿಪಿ ಎಲ್ಲಿ ಇದ್ದಾಳ ಏ ಕಳ್ಯಾ ತಿಲಿಪಿ ಎಲ್ಲಿ ಮಾಡೋರು ಬಂದಾರಿ

ಈ ಪೆದ್ದನ ಗುಂಗಲ್ಲಿ ನಿಮ್ಮನ್ನು ಮಾತಾಡ್ಸೋದನ್ನ ಮಾಡ್ಬಿಟ್ಟೆ ಒಂದ್ ಚೇರ್ ಹಾಕೋ ಒಂದು ಮುಗೀತು ಈ ಒಂದು ಚಾಲು ಬಾರ ಬಾ ಏ ಚರಿ ಚೇರ್ ಸರಿ ಹಾಕಪ್ಪ ಅಲ್ಲ ಆ ರೀತಿ ಹಾಕಿದ್ರೆ ಹ್ಯಾಕ್ ಕುತ್ಕೋಬೇಕು ಸರಿ ಹಾಕೋದನ್ನ ಬಾರೋ ನಾಲ್ಕು ಮೂಲೆ ಅದಾವ ನಾಲ್ಕು ಮೂಲೆಗೆ ಯಾವ ಗಾವ ತಲೆ ಕೂತ್ ಬಿಡೋ ಏಕರಿಂದ ನಡಬರ ಕೂತ್ ಬಿಡು ಕರೆಂಟ್ ಹಿಡಿದು ಮಂಗೆ ಸತ್ತ ತಂದು ಪಟ್ಟಿ ಎತ್ತಿ ಬಿಡ್ತು ಹೋಲಿ ಈ ರೀತಿ ಹಾಕಿದ್ರೆ ಈ ಕೂತ್ರೆ ಏನಾಗುತ್ತೆ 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 ಗೊತ್ತಿಲ್ವೇ ಓಮೆ ಓಮೆ ಸರಿ ಹಾಕೋ ಸರಿ ಹಾಕೋದನ್ನ ಮಾತಾಡ್ತೀನಿ ನೀ ಏನ್ ಕಲ್ತೀವ ಎಂ ಬಿ ಬಿ ಎಸ್ ಕಲಿಯಲ್ಲಿ ಹೋಗ್ತಾ ಇದ್ದೀನಿ ಇನ್ನೂ ಕಲೀಲಿಗೆ ಹೋಗ್ತಾ ಇದೀಯಾ ಎಮ್ಮಿ ಬಿ ಇನ್ನು ಕಲ್ಲಿ ಹೋಗ್ತಾ ಇದಂತೆ ಎಂ ಬಿ ಬೋಳಸ್ ಏನ್ ತಿಳ್ಕೊಂಡಿದ್ಯಾ ಅದೇ ಎಂ ಬಿ ಬೋಳಸೋದ್ ಗೊತ್ತಿಲ್ಲ ನಮ್ಗೆ ಎಂಬ ಬಿ ಬಿ ಎಸ್ ಅಂದ್ರೆ ಡಾಕ್ಟರ್ ನೀನ್ ಕುರ್ಚೆ ಮೇಲೆ ಕುಂಡ್ರಾಕ್ ಬರಲ್ ಡಾಕ್ಟರ್ ಹಾಗಾದ್ರೆ ನೀತರಿಸ ಅಲ್ಲೇ ಗೌರಿ ಮನೆಗೆ ಬಂದ ಅತಿಥಿಗಳನ್ನ ಗೋಳು ಮಾಡೋರಿಗೂ ತಂದುಕೊಳ್ಕರ್ಗಂಗಿಲ್ಲನಾ ನಾ ಏನು ಗೋಳು ಮಾಡಕತ್ತಿದಿಲ್ರಿ ಅದು ಅದು ಪುತ್ ಪುತ್ತ ಕುಂತ ಚೇರ್ ಹೊಸತಿ ಒರ್ಸಿಕೊಡಂದ್ರೆ ಹುತ್ತ ಹೂನ್ರಿ ನಾನು ಒಳಗಡೆ ತಂಗಿ ಇದ್ದಾಳೆ ಹೂನ್ರಿ ಒಂದ್ ಕಪ್ ಬಿಸಿ ಬಿಸಿ ಟೀ ಮಾಡಿಸ್ ಏ ನನಗೆ ಟೀ ಗಿ ಏನು ಬೇಡ್ರಿ ಈಗ ಜಸ್ಟ್ ಊಟ ಮಾಡೇ ಬಂದಿನಿ ನಾನು ನೋಡಿ ನನ್ನ ಬಗ್ಗೆ ಕಾಜಿ ಹೋಗ್ತಾರ ಇದಕ್ಕಂತರಪ್ಪ ಏ ಹುತ್ತಾ ಏನು ಗೊತ್ತಿಲ್ಲ ನಿನಗ ಅಲ್ವೇ ತಂಗಿ ತಂಗಿ ಅಂತ ಅಂದಿರಲ್ಲ ತಂಗಿ ಅಂದ್ರೆ ಅವ್ರ ಹೆಸರು ಶಿಲ್ಪ ಅಂತ ನೋಡ್ಲಿಕ್ಕೆ ಚೆನ್ನಾಗಿರುವುದಲ್ಲ ಒಂದ್ರದ್ರಿ ನಾ ಹೆಂಗದಲ್ಲ ರೀ ನಮ್ಮ ತಂಗಿ ಹಂಗದಳ ನಾವು ಮಂದಿ ಮನೆಗೆ ಹೊಕ್ಕಿವೆ ಆದ್ರೆ ಇಷ್ಟು ತಳಕ್ಕೆ ಕೈ ಹಾಕಿನ್ ಕೇಳಂಗಿಲ್ಲ ಚಹಾ ಕೊಟ್ರೆ ಚಹಾ ಕುಡಿತೀವಿ ಉಪ್ಪಿಟ್ಟು ಕೊಟ್ಟರೆ ಉಪ್ಪಿಟ್ಟು ತಿಂತೀವಿ ತಿಂದು ಮುಚ್ಕೊಂಡು ಸೈಲೆಂಟಾಗಿ ಸೈಡಿಗೆ ಅದ ಬರ್ತೀವ್ರಿ ಆದ್ರೆ ನಿಮಗತ್ ದಪ್ತರ್ ತಕೊಂಡು ಕೊಡಂಗಿಲ್ಲ ರೀ ಕಳ್ಳಗಟ್ಟೆ ವಂಶಾವಳಿ ಹೇಳ ಗೌರ್ಯ ಹೇಗೌರ್ಯ ದೊಡ್ಡವ್ರಿಗೆ ಎಲ್ಲರಿಗೂ ಬಾ ಅಂತ ಹೇಳ್ಬಿಡ್ರಿ ಯಾಕೆ ಏನಾಗ್ತದ ಸಿಲಿಂಡರ್ ಖಾಲಿ ಆಗೈತ್ರಿ ಗೊತ್ತ ಏ ಮತ್ತೆ ಅವ್ರು ತಿಥಿಗಳು ಬಂದ್ರೆ ಅವ್ರ ಮುಂದೆ ಹೆಂಗೆ ಜೋರ್ ಬಾಯ್ ಮಾಡಿ ಹೇಳುದು ನಮ್ಮ ಮನೆಯಲ್ಲಿ ಸಿಲಿಂಡರ್ ಖಾಲಿ ಆಗಿದೆ ಅಂತ ತುಂಬ ಅದ್ರ ಸಂಬಂಧ ಸೂಕ್ಷ್ಮ ಹೇಳಿದ್ದೀಮ್ ನಾನು ಆದ್ರೂ ನೀವು ಚಾ ತಗೊಂಡ ಬಾ ಅಂತ ಹೇಳಿದ್ರಲ್ಲ ಅದಕ್ಕೆ ಹಳೆ ಮ್ಯಾಲೆ ಇಟ್ಟಿದ್ರ ಅದನ್ನ ಅದು ಇನ್ನೇನು ತೆಗೆದ ಹವಾ ಹೊಡ್ಡಿ ಪಕ್ಕೊಂಡು ವಯಸ್ಸರ್ ಹರಿದಾರ ಯಾರು ಅವರು ಅದಕ್ಕೆ ನನಗೂ ಸಿಟ್ಟು ಬತ್ತಿರಿ ಪ್ಲಾಸ್ಟಿಕ್ ಇತ್ತು ಮಗು ತೊಗೊಂಡ್ ಹೊಡ್ತಾ ಹೊಡೆದ್ ನೋಡ್ರಿ ಪಾಕ್ ಅಂತಿತ್ತು ಪುಕ್ಕಂತಹ ತಗೊಂಬಂದೆ ಅವರ ಚಾರಾಡಿ ಸಲ ಟೀ ನನಗಲ್ಲಮ್ಮ ಅಣ್ಣ ನಿಮ್ಗ ನಾನು ಒನ್ಲಿ ಬೋರ್ಮಿಟ ಡ್ರಿಂಕ್ಸ್ ಮಾಡ್ತೀನಿ ಗೊತ್ತಲ್ಲ ನಿಮಗೆ

ಗೌರಿಶ ಇನ್ನೊಂದು ಸ್ವಲ್ಪ ತಡದ್ ಬರ್ಬೇಕು ಬೇಡ ಮುಗಿದು ಹೋಗಿತ್ತು ನಿನಗೆ ಯಾವಾಗ ಬರ್ಬೇಕು ಅದು ಲೋ ಚುರುಮರೆ ಇಪ್ಪ ನಾನು ಅವನೇ ತೊಂಬಂದು ದನಕ್ಕಿಟ್ಟಿದ್ದೇವನ್ನ ತಂಗಿ ತಂಗಿ ಅಂತ ಹೇಳ್ತಾ ಇದ್ರಲ್ಲ ತಂಗಿ ಅಂದ್ರೆ ಇವ್ರ ಏನು ಇವ್ರ ಹಾ ಮೇಡಮ್ ನಮಸ್ಕಾರ ಹಾ ಸರಿ ಸರಿ ಮೇಡಮ್ ಅವ್ರ ಬರ್ರಿ ನೀವು ಅವ್ನು ನೋಡ್ರಿ ಸಾಕು ನಮಗೆ ಗಣಮಕ್ಳು ನಮಸ್ಕಾರ ಮಾಡೋದು ಕಡಿಮೆ ಹೆಣ್ಮಕ್ಳು ಏನೋ ಮಾತಾಡ್ತಿದ್ರು ನನಗ ಮಾತಾಡ್ತೇಳ

ಈ ಕಾಫಿಯನ್ನ ಈ ಶಿಂಪ್ರೇ ಮಾಡಿದ್ದೇನು ಇಲ್ಲ ಒಳಗೆ ಒಳಗು ಹೊರಗ ಬರೋದಿಲ್ಲ ಪಿ ಕಾಳಕ ಜೋಡೆ ಕಾಫಿಯನ್ನ ನೀವು ತಣೆ ಮಾಡಿದ್ದು ಇವಂಗೇನು ಗಂಡಮಕ್ಳ ಅವರ ಮಾಡ್ಯಾರ ಓ ಮಾರಾಯ ಕಾಫಿ ನೋಡಿದ್ರೆ ತುಂಬಾ ಬೊಂಬಾ ಕಾಣ್ತಾ ಇದೆ ಮತ್ತೆ ತುಂಬಾ ಸ್ವೀಟ್ ಇದೆ ಮತ್ತೆ ಒಟ್ಟವರೇ ಕಾಫಿ ಕುಡ್ಕೊಂಡು ನೋಡ್ತಾ ಇದ್ರೆ ಈ ಮನೆಯಲ್ಲೇ ಇರ್ಬೇಕಂತ ಅನಿಸ್ತಾ ಇದೆ ಬುಗಸೆಟ್ ಸಿಕ್ರೆಲ್ಲ ಇಲ್ಲೇ ಇರ್ಬೇಕ್ ಅನ್ಸುತ್ತೆ ನಿಮಗೆ ಒಂದು ಕವ್ದಿತ್ತು ಅಂದ್ಕೊಂಡು ಚಾ ಕುತ್ಕೋ ಮಕ್ಕೊಂಬಿ ಇಲ್ಲ ಏ ಕಾ ನೆಲ ಒರಿಸ್ಬೇಕ್ ನಾ ಇನ್ನು ಹಂಗಂತ ಏಯ್ ನಡೆಯೋ ಆ ಮೇಡಮ್ ತಗೋಳಿ ದಂಡ ಹೃದ ಚಲ್ಲ ಇದೇನು ಮುರುಮುರು ಸಲ ಆಗಕತ್ತಾರ ಇಲ್ಲಿ ಇವರಿಬ್ರು ಏನೋ ತಾಪೇ ತುದಾಕತ್ತಾರ ಏನೋ ಭತ್ತ ತಿಪ್ಪಾಕತ್ತಾರ ಅವರಿಬ್ರು ಬತ್ತ ಚಿಪ್ಪಾಕತ್ತಾರ ಅದನ್ನ ತೊಗೊಳ್ಳಿ ನಿನಗೇನು ಏ ಏಯ್ ಸುಂದರವಾದ ಗೌಡ್ರು ಹಿಂಗಿಲ್ಲ ತುಮ್ನ ತುಂಬರಿ ತಿನ್ಕೊತ ತುಂಬನ ಕುಂದ್ರ ಅಷ್ಟ ಮಾಡ ನೀವ್ ಏನೋ ಮಾಡಿದ್ರು ನೋದ್ಕೋತ ತುಂಬನ ತುಂಬರಿ ತಿನ್ಕೊತ ನಿಂದ್ರಾಕ ಖರ್ಚಿದ್ರಿ ಅನೋ ನೀವಳ್ಳೆ ಬನ್ನಿ ಹಲಕತ್ರಿ ಅಂದೆ ಏ ಯಾರಿನಗ ಉಳ್ಕೊಂಡಿ ಅವಂಗು ನೋಡು ಪಾಪ ಗೋಟ ಬರಬರಿ ಅಡಗ ಇತ್ತದು ನಾವೇನ್ ಕಿತ್ಕೋಲಿಲ್ಲ ಗೌಡ್ರಿ ಅವ್ರ ಯಾಕರಿ ಕರಿತೀರಿ ಗೌಡ್ರಿ ಹೋಗ್ರಿ ನಾ ಕರಿತೀನಿ ಕೆಲಸ ಅದು ನಡಿ ನಡಿಯೋ ಅಲ್ಲ ಕಳ್ಸಾಕ ಎದಕ್ಕೆ ಹೋಗ್ಬೇಕಂತೀ ಯಾಕೆಲ್ಲ ಮೀಟಿಂಗ್ ಐತಂತ ಯಾವ್ದಾರ ಮೀಟಿಂಗ್ ಏಮಿ ಬಳಸ್ಬೇಕಂತ ಅವ್ರು ನೋಡಿ ನೀವು ನಾವು ಕರೆದಿದ್ದಕ್ಕೆ ಬಂದಿದ್ದು ತುಂಬಾ ಸಂತೋಷವಾಯ್ತು ಈ ದಿನ ರಕ್ಷಾ ಬಂಧನ ಈ ಬಂಧನ ನಿಮಿತ್ತವಾಗಿ ನನ್ನ ತಂಗಿ ಹುಟ್ಟು ಹಬ್ಬ ಕೂಡ ಇದೆ ತುಂಬಾ ಸಂತೋಷ ಹುಟ್ಟು ಹಬ್ಬಕ್ಕೆ ನನ್ನನ್ನು ಅತಿಥಿಯಾಗಿ ಕರೆಸಿ ಸತ್ಕಾರ ಮಾಡೋದಕ್ಕೆ ತುಂಬ ಸಂತೋಷ ಗೌಡ್ರಿ ಗೌಡ್ರಿ ಈ ನಿಮ್ಮ ಅಣ್ಣ ತಂಗಿಯವರ ಅನುಬಂಧ ಅನುಬಂಧವಾಗಿ ಅಷ್ಟೇ ಉಳಿಬಾರ್ದು ನನ್ನ ಆಸಂತೆ ಜನ್ಮ ಜನ್ಮದ ಸಂಬಂಧವಾಗಿ ಬೆಳೆಯಲಂತ ಒಂದು ಗೀತಲ್ಲೇ ಇವತ್ತೇನಿದೆ ಗೊತ್ತಾ ಇವತ್ತು ಏನೈತಿ ಗೊತ್ತಾ ಶಿಲ್ಪ ಅವರು ಇದಾರಲ್ಲ ಅದಾರಲ್ಲ ಅವ್ರು ಹುಟ್ಟು ಹಬ್ಬ ನೀನ್ ಮಾತಾಡ್ತೇ ನೀನು ಇಷ್ಟು ಮಂದಿ ಮುಂದೆ ಆ ಹಬ್ಬ ಮಾಡೋದಕ್ಕೆ ಹೇಗೆ ಸಾಧ್ಯ ಏನ್ ಮಾತಾಡ್ತಾರ ಊಟ ಮಾಡವನು ಅಲ್ಲ ನೀ ಏನು ತಿಳ್ಕೊಂಡಿ ಅವನಂತನ್ರಿ ಇಷ್ಟು ಮಂದಿ ಮುಂದೆ ಅವರದ ಸುಂದರವಾದ ಕುಟ್ಟು ಹಬ್ಬ ಏ ಪುರುಷತ್ರ ಮಾಡೋ ಉಸಿರು ಬಿಡ್ತೀನಿ ನೀನು ಬಂದ್ಬಿತ್ರಿ ನಮ್ಮ ಅಮ್ಮನೇ ಬಸ್ ಸ್ಟ್ಯಾಂಡ್ ಪೈಕಾನಿ ನೀರ ಮನೆ ಮನೆ ಹಾಕಿ ಮಾಡ್ತೇನೆ ನಮ್ಮ ಅಮ್ಮನೇನಂತ मैसॉन मे, मादे रहे वाटा कीमत तो कोटाल रोने मामा ने न कोट ऐ ये स्तम्भ दी वाला कीमत कौट कर्यां मंदर नहीं अपना नोट ले रहना आई लाभियो मामा ना याला उनके तेल त्यातना नहीं तुम नहीं रहो ऐ कुछ आप में इतने पले भाई ले <laughs> ने... <laughs> <laughs> बंदे ने, ने हाँ, ना कहा कन्नड़ दा इंग्लिश ने क्या

அல்ல நன்றி இரீதந்த ஜென்ம ஜென்மத பலந்தல்ல நன்றி இரீதந்த ஜென்ம ஜென்மத பலந்தா ஜீவக்கடரோ ஹக்கினரோ நாம அகலனே ஹரஜிதீனே ஏ ரட்சோ বন্দனா அல்ல நன்றி இரீதந்த ஜென்ம ஜென்மத பலந்தா बल भी अरे ये बल क्या जन्म जुन्म तलाश बल की मर्जी اشتركوا في <applause> ನೋಡಿ ನೀವು ನಮ್ಮ ಮನೆಗೆ ಬಂದಿದ್ದು ತುಂಬ ಸಂತೋಷವಾಯಿತು ಈ ಒಂದು ಕುಗ್ರಾಣದಲ್ಲಿ ಒಬ್ಬ ಬಡ ವಿದ್ಯಾರ್ಥಿ ಎಂ ಬಿ ಬಿ ಎಸ್ ಓದ್ತಾ ಇದ್ದಾನಂದ್ರೆ ಈ ಊರು ಗೌಡನಾಗಿದಾಗ ನನಗೂ ಕೂಡ ತುಂಬ ಹೆಮ್ಮೆಯ ವಿಷಯ ನೋಡಿ ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ ಏನಾದರೂ ಹಣಕಾಸಿನ ತೊಂದರೆ ಇದ್ರೆ ನನಗೊಂದು ಫೋನ್ ಮಾಡಿ ಖಂಡಿತ ಗೌಡ್ರಿ ನಿನಗೆ ನಿನಗೇನರ ಫೋನ್ ನಂಬರ್ ಸಿಗಲಿಲ್ಲ ಅಂದ್ರೆ ಅಲ್ಲಿ ನಮ್ಮನಿ ಟ್ರಿಕೆ ಐತಿ ತಗೊಂಡೋಗ ಎಲ್ಲಿ ಅವ್ರು ಗಂಟು ಬಿದ್ದಿರಲಿ ಯಾರು ಹಿಡಿದು ನೋಡಕತ್ತನ ಇರೋನ್ ಡೈಲಾಕ್ ಅದಾವ ಅಕಲು ಕಸ್ಕೊಂಡು ನೀವ್ ಮಾತಾಡಿದ್ರೆ ಏನು ಮಾಡ್ಲಾ ಇಲ್ಲಿ ಏ ಮರ ಈಗ ಎಟ್ ಬರ್ತಾವಟ್ಟ ಮಾತಾಡಿ ಇನ್ನೋ ನಾಳೆ ಬರ್ದು ಕೊಡ್ತಾನು ಸಾಕತ್ತಪ್ಪ ಪೇಮೆಂಟ್ ಕೊಟ್ಟಾರ ಅಂತೇಳಿ ನಾಕ್ ನಾಲ್ಕು ಮಾತು ಕಡಿಮೆ ಮಾತಾಡಿದ್ರೆ ಏನ್ ರಾಕೇನು ಸುಮ್ಮನೆ ನಾನು ಆಟಾಕ್ ಮಾಡುವ ಮರ ಏನ್ ಸರಿ ಕೇಳ್ರಿ ನಾನಿನ್ ಹೋಗಿ ಬರಲ್ಲ ಅನುರಾಗಳು ಹೃದಯಾನ ಅನುರಾಗ ಚೆಲ್ಲಿದಳು ಹೃದಯಾನ ಗೀಳಿದಳು ಹರೆಯದಾರು ಈಗ ಬಂದ್ ಹೋಗಿರೋ ಮುಸುಡಿನ ಯಾವತ್ತಾದರೂ ನೋಡಿದೀಯ ಇವ್ರು ನೋಡಿಲ್ಲ ನಿಜ ಹೇಳ್ತಾ ಇದ್ದೀಯ ಅಯ್ಯೋ ನಿಜವ್ ನೋಣ ಇವತ್ತೇ ನೋಡಿದ್ದು ನೀನು ನನ್ನ ತಂಗಿ ನನ್ನ ತಂಗಿ ಏನಂತ ನನಗೆ ಚೆನ್ನಾಗಿ ಗೊತ್ತೈತಿ ಕೆಕ್ಕು ಕಣ್ ಮುಚ್ಕೊಂಡು ಹಾಳು ಕುಡಿದ್ರೆ ಅದು ಯಾರಿಗೂ ಅಂತ ಅಂತಳದಿರುತ್ತೆ ಹೇಳೋ ಎಲ್ ನೋಡಿದೀಯ ಅಂತ ಅದು ಕಾಲೇಜಿನಲ್ಲಿ ಒಂದ್ಸಾರಿ ನೋಡಿದಾಗ ಅನಿಸ್ತಾರೆ ನನಗ ಇಟ್ಟು ಪ್ರಿಯಣ್ಣ ಪ್ರಿಯಾಂಕಾ ನಿಂತು ಮಾತ್ರ ಬೇಕಾರೆ ಕಾಲೇಜ್ ನಲ್ಲಿ ಭೆಟ್ಟಿ ಅಂತ ಅನಿಸಿತ್ತು ಒಂದೇ ಕಾಲೇಜ್ ಅಲ್ವಾ ಒಂದೇ ಕಾಲೇಜ್ ಅಂದಮೇಲೆ ನೋಡೋದು ಮಾತಾಡೋದು ಇದ್ದೇ ಇರುತ್ತೆ ಅಷ್ಟೇನಾ ಯಾಕೋ ಮೈ ಕೈ ನಡುಗ್ತಾ ಇದೆ ಅದಕ್ಕೋಸ್ಕರ ಮುಖ ಎಲ್ಲ ಬೆವರ್ತಾ ಇದೆ ತುಂಬಾ ಇದೆ ಅಣ್ಣ ಅಂದ್ರೆ ಏನೋ ನಡೆದಿದೆ ಅಂತ ಅವನಿಗೂ ನಿನಗೂ ಏನ್ ಸಂಬಂಧ ಪ್ರೀತಿ ಮಾಡ್ತಾ ಇದ್ದಲ್ಲೇ ಸುಟ್ಟಾಕ್ ಬಿಡ್ತೀನಿ ಪ್ರೀತಿ ಮಾಡ್ತಾಳಂತೆ ಪ್ರೀತಿ ಏನ್ ಯೋಗ್ಯತೆ ಇದೆ ಅವನಿಗೆ ಥಂಗ ಈ ಪ್ರೀತಿ ಪ್ರೇಮ ಪ್ಯಾರ್ ಮೊಹತ್ ಕೂಡ ಬರೀ ಪುಸ್ತಕದಾಗ ಓದಕ ಸಿನಿಮಾದಾಗ ನೋಡಕ ಅಷ್ಟ ಚಂದ ನಿಜ ಜೀವನದಲ್ಲಿ ಅಲ್ಲ ಪ್ರೀತಿ ತುಂಬಿಕೊಂಡ್ರು ಹೃದಯದ ಕೆಳಗಡೆ ಹಸುವನ್ನು ತುಂಬಿಕೊಂಡ್ರು ಹೋಗ್ತೈತಿ ಮುಂದೊಂದು ದಿನ ಹಸು ಚೂರುಗಿಟ್ಟಿದ್ರ ಯಾರು ಬೆಕ್ಕಾದವ್ರ ಮನೆ ಹೋಗಿಸ್ತೈತಿ ಮೊದಲ ಈ ದುನಿಯಾದಲ್ಲಿ ಬದುಕಬೇಕಾದ್ರೆ ದೊಡ್ಡ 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 ದೊಡ್ಡೊಂದಿದ್ರೆ ಅಪ್ಪ ಅವನು ಬಿಟ್ಟು ಬೇಕಾದ ಖರೀದಿ ಮಾಡ್ಬಹುದು ಹಾಗೆ ಅನ್ಕೊಂಡಿರೋವ್ ನಾನು ಹಾಗೆ ಬಾಳ್ತಾ ಇರೋವ್ ನಾನು ನೋಡೋ ನಿಮ್ಮ ನನ್ನನ ಇನ್ನೊಂದು ಮುಖದರ್ಶನ ನೀನು ಮಾಡಿಲ್ಲ ಮಾಡೋದಕ್ಕೆ ಪ್ರಯತ್ನ ಕೂಡ ಪಡಬೇಡ ಬಬ್ಲಾಗೋ ಬದಲಾದರೆ ನಿನಗೂ ಒಳ್ಳೇದು ನನಗೂ ಒಳ್ಳೇದು ಆ ಬೇಕಾರಿ ನನ್ನಗೂ ಒಳ್ಳೆಯದು ಅಣ್ಣ ನಾವು ಶ್ರೀಮಂತ್ರೇ ಇರ್ಬೋದು ಚಿನ್ನದ ತಟ್ಟೆನಲ್ಲಿ ಅನ್ನನೇ ತಿನ್ಬೋದು చప్లీనా బంగారూడా బుద్ధి నిన్న ఈ రీతి మాత కలివ నిన్న విద్య అల్ వసిన మొదలు అదను సరియ్ మ ಇಲ್ಲ ಅಂದ್ರೆ ಸರಿ ಮಾಡ್ಬೇಕಾಗತ್ತೆ ನಿರ್ಧಾರ ಅಣ್ಣ ಹೌದು ಹಾಗಾದ್ರೆ ನಂದು ಒಂದು ಕೊನೆ ನಿರ್ಧಾರ ಕೇಳು ಅದೇನ್ ಹೇಳೋ ನಾನ್ ಪ್ರೀತಿ ಮಾಡಿದ್ದು ಕರ್ಮರಾಜನೇ ಮದ್ವೆ ಅಂತ ಆದ್ರೂ ಅದು ಕರ್ಮರಾಜನೇ ಮಾತ್ರ ಇಲ್ದಿದ್ರೆ ಈ ಶಿಲ್ಪ ಹೆಣವಾಗ್ತಾಳಷ್ಟೆ ನೀನು ನನ್ನ ತಂಗಿಯ ನನ್ನ ತಂಗಿ ಅಂತ ಹೇಳ್ಕೊಳಕೆ ನಾಚಿಕೆ ಆಗುತ್ತೆ ನನಗೆ ನೀನು ಚಿಕ್ಕವಳಿದ್ದಾಗ ಇದೇ ಕೈಯಾರೆ ತುತ್ತ ಮಾಡಿ ನಿನ್ನನ್ನು ಇಲ್ಲಿ ಕುಣಿಸಿಕೊಂಡು ದೊಡ್ಡವಳು ಮಾಡಿದ್ನೆಲ್ಲ ಅದು ನಾನು ಮಾಡಿರುವ ಮೊದಲನೇ ತಪ್ಪು ಈ ಊರ್ ಜನರ ಮುಂದೆ ಮೂರು ಕಾಸಿಗೆ ನನ್ನ ಮಾನ ಮರ್ಯಾದೆ ಹರಾಜ್ ನೀನು ನೀನು ನನ್ನ ತಂಗಿ ಅಂತ ಗೌಡ್ರ ನೀ ನೀವು ನಾಲ್ಕು ಮಾತು ಕೇಳಿದ್ರೆ ಒಂದು ನಾಲ್ಕು ಮಾತು ಹೇಳ್ತೀನಿ ಇಲ್ಲಾದ್ರೂ ದನ ಹೊಡ್ಕೊಂಡು ಹೊಲಕ್ಕೆ ಹೋಗ್ತೀನಿ ನಾನು ಹೇಳೋ ನೋಡ್ರಿ ಇದ್ರಾಗ ಸಂಪೂರ್ಣ ತಪ್ಪೆಲ್ಲ ನಿಮ್ದೀ ಹೌದ್ರಿ ಮತ್ತ ಆ ಹುಡುಗಿ ಸಣ್ಣಕ್ಕಿದ್ದಾಗ ಏನೇನು ಬಯಸ್ತಾಳ ಪ್ರೀತಿಯಿಂದ ಎಲ್ಲಾ ಕೊಡಿಸಿ ನೀವು ಅಗಿ ಕೇಳಿದ ಅಂಗಿ ಕೊಡ್ಸಿರಿ ಅಗಿ ಕೇಳಿದ ಸಾಲಿ ಪಾಟಿ ಪುಸ್ತಕ ಅಂಕಲಿ ಇಂಕ್ಲಿ ಬೇರೆ ಬೇಕೆಲ್ಲ ಕೊಡಿಸಿರಿ ಅಗಿ ಕೇಳಿದ ಬಟ್ಟೆ ಕೊಡಿಸಿರಿ ಅಗಿ ಕೇಳಿದ ಅಂಗಿ ಕೊಡಿಸಿರಿ ಅಗಿ ಕೇಳಿದ್ ಚೆಂಡಿ ಕೊಡಿಸಿರಿ ನೀವು ಎಲ್ಲ ಮಾತಿನ ಮುಂದೆ ಬರ್ತಾವ್ರಿ ಅವೆಲ್ಲ ಅವನ್ನೆಲ್ಲ ಪ್ರೀತಿಯಿಂದ ಕೊಡ್ಸಿರಿ ಅಂದ ಮೇಲೆ ಈಗ ಪ್ರೀತಿಯಿಂದ ಅವಕೋ ಅಂತಾನ ಕೊಡಿಸಿಬಿಟ್ರಲ್ಲಿ ಒಂದು ವೇಳೆ ನನ್ನ ಜಾಗದಾಗ ನೀ ಇದ್ದಂದ್ರ ನೀನು ತಂಗಿರೋ ಅಂತ ಬಲ ಅಧಿಕಾರಿನ ಪ್ರೀತಿ ಮಾಡಿದ್ರ ಅಂದ್ರ ಒಬ್ಬನ ಮದುವೆ ಮಾಡಿ ಕೊಡ್ತಿದ್ದೇನೆ ಕಾಲ ತೋಳದ ಕಳಿಸ್ಬಿಡ್ತಿದ್ದೀನ ಬಿಕಾರಿ ಬುದ್ಧಿ ಬಿಕಾರಿ ತರ ಯೋಚನೆ ಮಾಡುತ್ತೆ ಅವರಿಬ್ರು ಮದುವೆ ಮಾಡ್ರಿ ಒಂದು ವೇಳೆ ಅಂತ ಸಂದರ್ಭ ಏನಾದ್ರೂ ಬಂದ್ರ ಇವಳನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತೇನೆ ವಿನಾಹ ಈ ಮದುವೆ ನಡೆಯದಕ್ಕೆ ನಾನ್ ಬಿಡೋದಿಲ್ಲ ನಾನರ ಎಲ್ಲಿ ಮದುವೆ ಮಾಡೋಣ ನಿಮ್ಗೆ ಒಟ್ಟೆ ಮದುವೆ ಮಾಡೋಕೆ ಹೋಗ್ಬಾಡ್ರಿ ಯಾಕಂದ್ರೆ ಆ ಹುಡುಗ ನಮ್ಮ ಅಂತಸ್ತಿಗೆ ತಕ್ಕಂತವಲ್ಲ ಸ್ವಲ್ಪ ವಿಚಾರ ಮಾಡಿರಿ ಈಗ ಅವರು ಬಾ ಇಬ್ಬರು ಭಾಳ ದಿರ್ಗು ಕೊಯ್ಯಾರೀ ಮುಂದೆ ಹೆಚ್ಚು ಕಡಿಮೆಯಾಗಿ ಮನೆ ಬಿಟ್ಟು ಓಡಿ ಹೋಗಿಬಿಟ್ರಂದ್ರೆ ಇದು ನಮ್ಮ ಮನೆತನದ ಘನತೆ ಗೌರವದ ಪ್ರಶ್ನೆ ಐತಿ ಅದಕ್ಕೆ ಒಂದು ದಿವ್ಸ ಆರು ಏಳು ತಿನ್ನು ಹೋಲಿ ಮದುವೆ ಮಾಡ್ತೀವಿ ಮಾಡ್ತೀವಂದು ಮುಂದೆ ಹಾಕೊಂತಗೋದು ಆಮೇಲೆ ಟಾಯಂ ನೋಡಿ ಪಲ್ ಪಲ್ಟಿ ಹೊಡೆದ ಬಿಡದ್ರಿ ಹೆಂಗೈತೆ ಕಿಡ್ನಿ ಗೌರ್ಯ ಇದ್ರೊಳಗೆ ಏನಾದರೂ ಸ್ವಲ್ಪ ಪರಕಾತಂದ್ರ ಮಗನ ನೀನ್ ಹಿಡ್ಕೊಂಡನಾ ಹಂಗ ನಾಯಕ ಇಲ್ಲ ಇಲ್ಲರಾಕೋಲಿ ಹೋಯ್ ಮೊದಲ ಮಕೋಂಬಿಟ್ರಿ ಬಾರವ ಇಷ್ಟಾಯ್ತು ವಿಷಯ ಚಿಂಗಮ್ ಜಗದ ಜ್ ನಿಂತಿರಿ ನೀವು ನಾ ಹೇಳಿದೆ ಗೌಡರಿಗೆ ಎಲ್ಲೂಟ್ರಿ ಅವ್ರು ಬಿಟ್ಟವ ಇನ್ನು ನಾನ್ ಸಂಪೂರ್ಣವಾಗಿ ಒಪ್ಗೆ ಕೊಡುವರೆಗೂ ಈ ವಿಷಯ ಮುಂದುವರಿಕೊಡ್ದು ಅದನ್ನ ನಾ ವಿಷಯ ಬಿಡಿಸ್ಕೇಳ್ತೀನಿ ರೀ ನೋಡುವ ಗೌಡ್ರು ಹೇಳಿದ್ ನಿಂಗೆ ಅರ್ಥ ಆಗಿಲ್ಲ ಅಂತ ಕಾಣ್ತಾನೆ ಅರ್ಥ ಆಗಂಗೆ ಹೇಳ್ತೀನಿ ನನಗೆ ನೀ ಏನು ಕಾಲೇಜಿಗೆ ಬಸ್ನೇ ಹೋಗ್ಯಲ್ಲ ಇಲ್ಲಿ ಮೇಲೆ ಬಸ್ನೇ ಹೋಗಂಗಿಲ್ಲ ಬಸ್ ಪಾಸ್ ಹಾಕಿ ಬಿಡಾವ ನಾನು ಆಧಾರ್ ಕಾರ್ಡ್ ಹ್ಞೂ ಅದು ದೊಡ್ಡ ಸುದ್ದಿನ ಐತೆ ಅಳ್ಳಿ ಈಗ ಅದು ಕಾಲೇಜಿನ ಆಧಾರ್ ಕಾರ್ಡ್ ಕೊಟ್ಟರ ಈಗ ಹೌದು ಹ್ಞೂ ಹ್ಞೂ ಮತ್ತು ಬಸ್ ಪಾಸಿನ ರೊಕ್ಕ ತೊಗೊಂಡ್ರಲ್ಲ ವಾಪಸ್ ಕೊಟ್ಟರೆ ಇಲ್ಲಿ ನಿಮಗೆ ಅದು ಗೊತ್ತಿಲ್ಲ ಬಸ್ ಪಾಸ್ ತೆಗ್ಸೇ ಇಲ್ಲ ನಾವು ಹ್ಞೂ ಇಲೆಕ್ಷನ್ ಹಾಕಿನ ಮುಂಚೆ ವಾ ಸೋ ನೈಸ್ ಲಟ್ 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 ಹ್ಞೂ ಒಲ್ಲೇವನ ಅದಕ್ಕೆ ಹೇಳ್ತಾರೆ ಈಗ ಅವರು ನೀ ಏನರ ಕಾಲೇಜ್ ನಮ್ಮ ಹಳೆ ಟಮ್ ಟಮ್ ಐತಲ್ಲ ಅದನ್ನ ರೆಡಿ ಮಾಡ್ತೀವಿ ಹಿಂದಿನ ಕುಂಡಿರ್ಬೇಕು ಮುಂದೆ ನಾನು ಹೊಡಿಬೇಕು ಅಲ್ಲಿ ಹೋಗಿ ಕಾಲೇಜ್ನಾಗ ಬಿಟ್ಟಾಗ ಸರ್ ಕೂಡ ಟೀಚರ್ ಕೂಡ ಅಷ್ಟೇ ಮಾತಾಡಬೇಕು ಅವ್ನು ಏನಾರ ಮೂರು ಪುಟ್ಟಿನ ಶಿವರಾಜ್ ಕುಮಾರ್ ಸಿಕ್ಕ ಅವನ ಕಡೆ ಏನ್ರ ನೀ ಅಪ್ಪ ಅಪ್ಪ ಮಾತಾಡಕ್ಕೆ ಕತ್ತಿ ನೋ ನಮ್ಗೆ ಹಿಡಿಸೋದಿಲ್ಲ ಆರು ಮಾಡೋದು ಓ ಈಕಿ ಮಿಕ್ಕಿದಕ್ಕೆ ಅಪ್ಪ ಲವ್ ಈಗ ಮಾಡಂಗಿಲ್ಲ ಎಕ್ಸುಕೇಶನ್ ನಮಗೂ ಸರಿ ಎಜುಕೇಶನ್ ನನಗೆ ಇಂಗ್ಲೀಷ್ ಬರಂಗಿಲ್ಲ ಬಿಡವೆ ಅಜುಕೇಶನ್ ಅಂದ್ರೆ ಗೊತ್ತಿಲ್ಲ ನೀನು ಹೆಣ್ಮಳಿಗೆ ಶಾಲೆಗೆಲಿ ಕೆಲಿದ ಮುಗಿರಿ ಎಕ್ಸಾಮ್ ಎಕ್ಸಾಮ್ ಮುಗಿಲಿ ನಿಮ್ಮನು ಆಮೇಲೆ ಪರೀಕ್ಷೆ ಪಾಸ್ ಆದಮೇಲೆ ನಾವು ದೊಡ್ಡರೆಲ್ಲರೂ ಕೊಡ್ತೀವಿ ಇದೇನು ನಾಕ್ಕೊಂಡ್ ನಿತ್ಯಲ್ಲ ಹಂಗನ್ನು ನಾಕೊಂದ್ರೆ ಮದುವೆ ಮಾಡಿ ಕಳಿಸ್ತೀವಿ ನೀವು ಆಮೇಲೆ ಅವ್ಳರ ಮಾಡ್ಕೊರಿ ಹಬ್ಲರ ಮಾಡ್ಕೊರಿ ನಿಮಗೆ ಸಂಬಂಧಪಟ್ಟ ವಿಷಯ ಇಷ್ಟೊತ್ತರ ಅವ್ನ ಮಾತಾಡಕತ್ತೀನಿ ನೀವು ಸ್ವಲ್ಪ ಸ್ವಲ್ಪ ಮಾತಾಡಿದ್ದೀವಿ ಹೋಗು ಅರ್ಜೆಂಟ್ ಒಂದು ಕಪ್ಪು ಸೋಡಾ ತೊಂಬೋ ನಾನು ಸೋಡಾ ಸೋಡಾ ಅಂದ್ರೆ ಗೊತ್ತಿಲ್ಲ ಆ ಸೋಡಾ ತಿನ್ನೋದು ತಿನ್ನು ಪಡ್ಡಿ ಹಾಕ್ತಾರಲ್ಲ ಗೌರ್ಯ ಅಪ್ಪ ಏನು ತಂಗಿ ಸೋಡಾ ಅಂದ್ರೆ ಯಾವ್ದು ಕೇಳ್ತಾಡ್ರಿ ಆದರೆ ನೀವೇನ ಇಲೆಕ್ಷನ್ ನಿಂತೀರಿ ಅಂತಲ್ಲ ಇವಕ್ಕೇನು ಹಾಕತ್ತಿ ಏನು ಮಾರೆ ಇಲೆಕ್ಷನ್ ನಿಂತು ಚಲನ ಏನು ಗೊತ್ತಿಲ್ಲ ಗೆಲ್ತಾವಂತ ಗೊತ್ತಲ್ಲ ಬಾಕಿ ಬೀಳ್ತಾವಂತ ಕತ್ತಿರಿಯ್ ಗೆಲ್ತೇ ಗೆಲ್ತಿರಿ ನೀವು ಈಗ ನೀವು ಊಟ ಆಗತ್ರಿ ಹೆಲ್ತಾರೆ ಊಟ ಆಗತ್ರಿ ಗೊತ್ತಲ್ಲ ಎಲ್ಲ ಮಾತಾಡೋದು ಡಾಕ್ಟಿಂಗ್ ಹಿಂಗೆ ಇರ್ತೀನಿ ನೋಡ ಅಂದ್ಬಿಟ್ಟು ಏನು ಉಪ್ಪೇಗಿಲ್ಲ್ರಿ ನೀವ್ ಹೇಳಿ ಕರ್ಕೊಂಡು ಹೋದ್ರಿ ಸೂರದ್ ಗ್ಯಾರಂಟಿ ನೀವು ಬೇಡ ಅದಕ್ಕೆ ಅವರ ಅಂದ್ರು ಎಲ್ಲರೂ ನಾನು ಅಡುಗೆ ಮಾಡಿ ಹಾಕ್ಬೇಕಪ್ಪ ಬಾ ನಾ ಕುಂತ ಬಯಸ್ತೀನಿ ನೀ ಶಿಸ್ತು ನಾದು ಅಂದ್ರು ಗೌರ್ಯ ಅವರೇ ಇಲ್ಲಿ ನಿತ್ಯ ಅಂದ್ರೆ ನಾನು ನಿನ್ನ ಹಿಡ್ಕೊಂಡು ನಾನು ಮಗನ